Continue.
ನಾವು ಎಲ್ಲಿ ಮುಟ್ತಾ ಇದ್ದೇವೆ? ಈ ನೋವುಗಳು ಜನಸಾಮಾನ್ಯರಲ್ಲಿ ಬಂದರೆ ಮುಂದಿನ ದಿನಗಳಲ್ಲಿ ಅನಾಹುತಗಳು ತಪ್ಪಿದ್ದಲ್ಲ, ಅನಾಹುತಗಳು ತಪ್ಪಿದ್ದೇ ಅಲ್ಲ. ನಿಮಗೆ ಸರ್ಕಾರಗಳಿಗೆ ಒಂದು ಇಂಟೆಲಿಜೆನ್ಸ್ಗಳಿರ್ತಾರೆ, ಸಂಬಳ ಕೊಟ್ಟು ಇಟ್ಟಿರ್ತೀರಿ ನೀವು. ನಮ್ಮ ಇಂಟೆಲಿಜೆನ್ಸ್ ಅಂತ ಇಂಥ ಇಂಟೆಲಿಜೆನ್ಸ್ ಅಲ್ಲ ಸ್ವಾಮಿ. ನಮ್ಮ ಇಂಟೆಲಿಜೆನ್ಸ್ ಅಂತ ಇಂಥ ದುಡ್ಡಿಗೋಸ್ಕರ, ಲಾಲಸೆಗೋಸ್ಕರ, ಆಕಾಂಕ್ಷೆಗಳಿಗೋಸ್ಕರ ಹುಟ್ಟಿದಂಥ ಇಂಟೆ ಇದು ಇಂಟೆಲಿಜೆನ್ಸ್ ಅಲ್ಲ ನಮ್ಮದು. ಸತ್ಯವನ್ನು ಹುಡುಕಿ ತರುವಂಥ ಇಂಟೆಲಿಜೆನ್ಸ್ ನಮ್ಮದು. ಅರ್ಥ ಮಾಡ್ಕೊಳ್ಳಿ. ಇನ್ನಾದರೂ ಮಾಡಿದಿರಿ ನೀವು ತಪ್ಪು, ಅವತ್ತು ಮಾಡಿದಿರಿ ಹನ್ನೆರಡು ವರ್ಷದ ಹಿಂದೆ. ಅದಕ್ಕೆ ಸರಿಯಾದ ತನಿಖೆ ಮಾಡಿ ಅದಕ್ಕೆ ನ್ಯಾಯ ಕೊಡಿಸಿ, ಅದಕ್ಕೊಂದು ತೆರೆ ಎಳೀರಿ ನೀವು. ಅಂಗಲಾಚುವುದು ನಾವು, ಇನ್ನೂ ಇನ್ನೂ ಅಂಗಲಾಚುವುದು ನಾವು. ನಮ್ಮ ಕೈಗಳಿಂದ ಪಾಪವನ್ನು ಮಾಡಿಸಬೇಡಿ. ಈ ಸರ್ಕಾರಕ್ಕೆ ಹೇಳುವಂಥದ್ದು, ಈ ಅಧಿಕಾರಿ ವರ್ಗಗಳಿಗೆ ಹೇಳುವಂಥದ್ದು, ಈ ದೇಶದ ಕಾನೂನಿಗೆ ಹೇಳುವಂಥದ್ದು, ನಮ್ಮ ಕೈಗಳಲ್ಲಿ ಪಾಪದ ಕೃತ್ಯವನ್ನು ಮಾಡಿಸಬೇಡಿ. ಎಚ್ಚೆತ್ತುಕೊಳ್ಳಿ. ನೀವುಗಳೇ ಮಾಡಿದಂಥ ಪಾಪ ಇದು. ನೀವೇ ಬೆಳೆಸಿದಂಥ ಪಾಪಿಗಳು, ನೀವೇ ಬೆಳೆಸಿದಂಥ ಅತ್ಯಾಚಾರಿಗಳು, ರಾಜಕೀಯ ವ್ಯಕ್ತಿಗಳು, ಪೊಲೀಸ್ ಅಧಿಕಾರಿಗಳು, ನೀವುಗಳೇ ಸೇರಿಸಿ ಬೆಳೆಸಿ ಬೆಳೆಸಿದಂಥ ಈ ಅತ್ಯಾಚಾರಿಗಳು, ಈ ಪಾಪಿಗಳು, ನೀವೇ ಇವತ್ತೊಂದು ತಾರ್ಕಿಕ ಅಂತ್ಯ ಆಡಬೇಕು ಇದಕ್ಕೆ. ಇಲ್ಲಾದ್ರೆ ಜನಸಾಮಾನ್ಯರ ಕೈಗಳನ್ನು ಪಾಪದ ಕಡೆಗೆ ಕೊಂಡೋಗ್ತೀರಿ ನೀವು. ಇದನ್ನು ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಮನೆಯ ಹೆಂಗಸರ ಶಾಪ ನಿಮಗೆ, ನಿಮ್ಮ ಮಕ್ಕಳ ಶಾಪ ನಿಮಗೆ ಖಂಡಿತ ತಟ್ಟುತ್ತೆ. ಇದನ್ನು ಮಾಡಲಿಕ್ಕೆ ಹೋಗಬೇಡಿ. ನೋವಿನಿಂದ ಹೇಳುವಂಥದ್ದು ನಾವು ಇದು. ಒಂದು ಮಗುವಿಗೆ ನ್ಯಾಯ ಸಿಗಲಿಕ್ಕೆ, ಭಾರತದಂಥ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಒಂದು ಮಗುವಿಗೆ ನ್ಯಾಯ ಸಿಗ್ಲಿಕ್ಕೆ ಹನ್ನೆರಡು ವರ್ಷ ನಾಚಿಕೆ ಆಗೋದಿಲ್ವ ಕೇಳೋದು ನಾನು. ಒಂದು ಮಾನ ಮರ್ಯಾದೆ ಆದರೂ ಬದುಕಲಿಕ್ಕೆ ಬೇಕಲ್ಲ, ಮಾನ ಮರ್ಯಾದೆ ಆದರೂ ಬೇಕಲ್ಲ. ಆಡಳಿತ ಮಾಡುವವರಿಗೆ, ಅಧಿಕಾರಿ ವರ್ಗದವರಿಗೆ ಮಾನ ಮರ್ಯಾದೆ ಬೇಕಲ್ಲ.
ನಾವು ಕಟ್ಟಿದ ಟ್ಯಾಕ್ಸ್ನಿಂದ ಬದುಕ್ತಾ ಇದ್ದಾರಲ್ಲ ಇವರು ಕೂಡ. ಅರೆ, ನಮಗೆ ಒಂದು ನ್ಯಾಯದಾನದ ಭಿಕ್ಷೆ ಕೊಡಿ ಸ್ವಾಮಿ ನೀವು. ಇನ್ನೂ ಯಾಕೆ ನಮ್ಮನ್ನು ರಸ್ತೆಯಲ್ಲಿ ಅಳೆದಾಡಿಸ್ತೀರಿ? ನೀವು ಮಾಡಿದ ಪಾಪಗಳಿಗೆ ನಾವು ಇವತ್ತು ಹನ್ನೆರಡು ವರ್ಷದಿಂದ ರಸ್ತೆಯಲ್ಲಿ ಅಳೆದಾಡ್ತಾ ಇದ್ದೇವೆ. ನಾವು ಬೀದಿ ಬೀದಿಗಳಲ್ಲಿ ಬಿಕಾರಿಗಳಾಗೆ ತಿರುಗ್ತಾ ಇದ್ದೇವೆ, ನ್ಯಾಯ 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 ಅಂತೇಳಿ. ಇದು ನಿಮ್ಮ ಜನ್ಮವ ನಿಮ್ಮದು? ನಿಮಗೇನು ಪಾಪ ಪ್ರಜ್ಞೆ ಕಾಡೋದಿಲ್ವ ನಿಮಗೆ? ನೀವು ತಾಯಿಯ ಹೊಟ್ಟೆಯಿಂದ ಬಂದವರಲ್ವಾ? ಎಲ್ಲಾದರೂ ಬಂಡೆ ಕಲ್ಲಿಂದ ಮಧ್ಯದಿಂದ ಸೀಳ್ಕೊಂಡು ಬಂದವರ ನೀವು? ಮರದ ಕೊಂಬೆಯಿಂದ ಬಿದ್ದವರ ನೀವು? ಅಲ್ಲಲ್ಲ. ನಿಮ್ಮನ್ನು ಎತ್ತವಳು ಕೂಡ ಒಬ್ಬ ತಾಯಿ ತಾನೆ. ಯಾಕೆ ಇದಕ್ಕೆ ತಾರ್ಕಿಕ ಅಂತ ಆಡೋದಿಲ್ಲ ನೀವು? ಒಂದು ಉಳ್ಳವನನ್ನು ಉಳಿಸಿಕೊಳ್ಳಿಕ್ಕೋಸ್ಕರ, ಅವನನ್ನು ಬೆಳೆಸಿಕೊಳ್ಳಿಕ್ಕೋಸ್ಕರ, ಅವನ ರಕ್ಷಣೆಗೋಸ್ಕರ ನೀವು ಸಮಾಜವನ್ನು ಬಲಿ ಕೊಡ್ತೀರಾ? ನೀವು ನಿಮ್ಮ ತಾಯಿಯನ್ನು ಬಲಿ ಕೊಡ್ತೀರಾ? ನೀವು ನಿಮ್ಮಗಳ ಮನೆಯವರನ್ನು ಬಲಿ ಕೊಡ್ತೀರಾ ನೀವು ದುಡ್ಡಿಗೋಸ್ಕರ? ಹೇಳಿ ಹೇಳಿ, ನಾವು ದುಡ್ಡಿಗೋಸ್ಕರ ಮಾರಿಕೊಂಡಿದ್ದೇವೆ, ನಾವು ಅವರ ಕೈಯಾಳುಗಳಾಗಿದ್ದೇವೆ, ಅತ್ಯಾಚಾರಿಗಳ. ಅದನ್ನಾದರೂ ಹೇಳಿ ಮುಂದೆ ಬಂದು. ಅದೇ ಹೇಳುವುದು ನಾನು, ಕಾಣದ ಕೈಗಳ ಆಟಗಳು ನಿಲ್ಲಿಸಿ ನಿಲ್ಲಿಸಿ. ಜನಗಳಿಗೆ ಗೊತ್ತಾಗದಿದ್ರೆ ಸಹ ಆ ಮಂಜುನಾಥನಿಗೆ ಕಣ್ಣಿದೆ, ಮುಕ್ಕಣ್ಣವನು ಖಂಡಿತ ಇವತ್ತಲ್ಲ ನಾಳೆ ಮೂರನೇ ಕಣ್ಣು ತೆರೆದ್ರೆ ನೀವು ಸರ್ವನಾಶ ಆಗಿ ಹೋಗ್ತೀರಿ. ಯಾರ್ಯಾರು ಈ ಅತ್ಯಾಚಾರ ಮಾಡಿದ ಪಾಪಿಗಳನ್ನು, ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡಿದ ಪಾಪಿಗಳನ್ನು, ಕಾಮುಕರನ್ನು, ನಿಮ್ಮನ್ನು ರಕ್ಷಿಸಿದವರನ್ನು ಯಾರನ್ನು ಆ ಮಂಜುನಾಥ ಸ್ವಾಮಿ ಬಿಡುವುದಿಲ್ಲ. ಇದು ನೆನಪಿರಲಿ. ಎಷ್ಟು ಮಾತಾಡಬೇಕು ನಾವು, ಎಷ್ಟು ಮಾತಾಡಬೇಕು ಅಂತ ಕೇಳೋದು ನಾವು, ಯಾವ ರೀತಿಯಲ್ಲಿ ಮಾತಾಡಬೇಕು? ಮಾತಾಡುವುದಕ್ಕೂ ಬೀಗ ಹಾಕ್ತಾರೆ. ಈ ದೇಶದ ಪರಿಸ್ಥಿತಿ ಇದು.
ಈ ಮಾಧ್ಯಮಗಳ ಮೇಲೆ ಕೂಡ ಒಂದಷ್ಟು ನಿರ್ಬಂಧಗಳನ್ನು ಹೇರ್ತಾ ಇರೋದು ಮತ್ತು ಅವುಗಳನ್ನು ಅವುಗಳ ಒಂದು ಹೋರಾಟವನ್ನು ಕೂಡ ಹತ್ತಿಕ್ಕುವಂಥ ಪ್ರಯತ್ನ ಕೂಡ ಕಂಡು ಬರುತ್ತೆ. ಇದರ ಬಗ್ಗೆ ತಾವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನೋಡಿ, ಮಾಧ್ಯಮಗಳು ಇವತ್ತು ಸತ್ಯದ ಒಂದು ವಿಷಯಗಳನ್ನು ಜನಗಳಿಗೆ ತಿಳಿಸುವಂಥ ಕೆಲಸಗಳನ್ನು ಮಾಧ್ಯಮಗಳು ಮಾಡ್ತಾ ಇದ್ದಾವೆ. ಇವತ್ತು ಯೂಟ್ಯೂಬ್ಗಳಿರ್ಬೋದು, ಬೇರೆ ಬೇರೆ ರೀತಿಯ ಫೇಸ್ಬುಕ್, ವಾಟ್ಸಪ್ ಗ್ರೂಪ್ಗಳೆಲ್ಲ ಇರ್ಬೋದು. ಆದರೆ ಇವತ್ತು ಏನಾಗಿದೆ ಅಂತ ಹೇಳಿದರೆ, ಗೂಗಲ್ನಂಥವರನ್ನೇ ಪರ್ಚೇಸ್ ಮಾಡೋದು ಕಾಣ್ತಾ ಇದ್ದೇವೆ ನಾವು ಈಗ. ಮೊದಲೆಲ್ಲ ಕೆಲವು ಚಾನೆಲ್ಗಳನ್ನು ಪರ್ಚೇಸ್ ಮಾಡೋದು, ಪತ್ರಿಕೆಗಳನ್ನು ಪರ್ಚೇಸ್ ಮಾಡೋದು, ಸೌಜನ್ಯನ ಹೋರಾಟದ ಹಾಕಬೇಡಿ ಅಂತ ಹೇಳಿ. ಈಗ ವಾಟ್ಸಪ್, ಫೇಸ್ಬುಕ್ಕಲ್ಲಿ ಕೂಡ ಆ ಪೇಜ್ಗಳನ್ನು ಡಿಲೀಟ್ ಮಾಡುವಂಥ ಕೆಲಸ ಪ್ರಾರಂಭ ಆಗಿದೆ. ಯಾವುದೋ ಒಂದು ಏಜೆಂಟ್ಗಳ ಮುಖಾಂತರ ಇದನ್ನು ಮಾಡಿಸ್ತಾ ಇದ್ದಾರೆ. ಏನೇನು ಇವತ್ತು ಗೂಗಲ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಅದರ ಅಪ್ಪ ಇರೋದು ಅಮೇರಿಕಾದಲ್ಲಿ, ಅಲ್ಲೆಲ್ಲ ಇರ್ತಾನೆ, ಇಲ್ಲ ಅವರ ಏಜೆನ್ಸಿಗಳಿರ್ತಾರೆ. ಅವರನ್ನು ಹಿಡ್ಕೊಂಡು ಸೌಜನ್ಯನ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಯೂಟ್ಯೂಬನ್ನು ಬ್ಯಾನ್ ಮಾಡಲಿಕ್ಕೆ, ಫೇಸ್ಬುಕ್ಗಳನ್ನು ತಡಿಲಿಕ್ಕೆ, ವಾಟ್ಸಪ್ಗಳನ್ನು ನಿಲ್ಲಿಸಲಿಕ್ಕೆ ಹೊಸ ಹೊಸ ತಂತ್ರಗಾರಿಕೆಯನ್ನು ಇವತ್ತು ಮಾಡಲಿಕ್ಕೆ, ಅದು ಕೂಡ ಒಂದು ರೈಟ್ಸ್. ಅದು ಫೇಸ್ಬುಕ್, ವಾಟ್ಸಪ್ ಇರ್ಬೋದು, ಆ ರೈಟ್ಸನ್ನು ಕೂಡ ಮುರಿಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಒಂದು ಕಳೆದೊಂದು ಏಳೆಂಟು ಹತ್ತು ದಿವಸಗಳಿಂದ ಕೆಲವ್ರದ್ದು ಪೇಜ್ಗಳನ್ನೇ ಡಿಲೀಟ್ ಮಾಡುವಂಥದ್ದು, ಅದಕ್ಕೆ ನಿರ್ಬಂಧ ಏರುವಂಥದ್ದು. ಕಂಟೆಂಟ್ ಏನಿಲ್ಲ ಅದರಲ್ಲಿ, ಬೇಡದು ಕಂಟೆಂಟ್ ಏನಿಲ್ಲ. ಈ ದೇಶದ ಪ್ರಧಾನಿಯವರನ್ನು, ಮೋದಿಜಿಯವರನ್ನೇ ಟ್ರೋಲ್ ಮಾಡ್ತಾರೆ, ಎಂತೆಂಥವರನ್ನೇ ಟ್ರೋಲ್ ಮಾಡ್ತಾರೆ. ಅದು ಕೂಡ ಆ ಪೇಜ್ಗಳು ಏನು ಇದಾಗೋದಿಲ್ಲ. ಆದರೆ ಸೌಜನ್ಯನ ಅತ್ಯಾಚಾರದ ಪರವಾಗಿ ಮಾತನಾಡುವವರಂಥ ಹುಡುಗರದ್ದು ಪೇಜ್ಗಳನ್ನೇ ಡಿಲೀಟ್ ಮಾಡಿಸ್ತಾರೆ. ಅಲ್ಲಿ ತನಕ ಏನು ಅತ್ಯಾಚಾರಿಗಳು ಇದ್ದಾರೋ, ಅತ್ಯಾಚಾರಿಗಳ ಪರವಾಗಿದ್ದವರು, ಅತ್ಯಾಚಾರಿಗಳು ಇದ್ದಾರೋ, ಅವರ ಕೈ ಎಲ್ಲಿ ತನಕ ಇದೆ ನೋಡಿ, ಎಲ್ಲಿ ತನಕ ಇದೆ. ಉದಾಹರಣೆಗೆ ನೀವು ಯೂಟ್ಯೂಬ್ನವರು, ನಿಮಗೆ ಗೊತ್ತಿದೆ, ನಿಮಗೂ ಕೂಡ ಏಜೆಂಟ್ಸ್ಗಳ ಮುಖಾಂತರವೇ ನೋಟಿಸ್ ಎಲ್ಲ ಬರ್ತಾ ಇರುವಂಥದ್ದು. ಒಂದು ಕಾನೂನಿನ ಇದರಲ್ಲಿ ಕೂಡ ಏಜೆಂಟ್ಗಳ ಮುಖಾಂತರ ಕೂಡ ನೋಟಿಸ್ ಬರ್ತದೆ ಎಲ್ರಿಗೂ. ಅದು ಹೇಗೆ ಬರ್ತದೆ ಅಂತ ಗೊತ್ತಿಲ್ಲ, ಅದು ಉಳ್ಳವರಿಗೆ ಮಾತ್ರ ಇರುವುದು ಈ ಕಾನೂನುಗಳೆಲ್ಲ, ಉಳ್ಳವರಿಗೆ ಮಾತ್ರ.
ಇದು ಅತ್ಯಾಚಾರಿಗಳಿಗೆ ಭಯ ಬಿಟ್ಟು ಭಯ ಬಂದಿದೆ ಅಂತ ಈ ಒಂದು ಕಂಟೆಂಟ್ಸ್ ಹಾಕುವುದರಿಂದ.
ನಾನು ಅದನ್ನೇ ಪ್ರಶ್ನೆ ಮಾಡೋದು, ಇದಕ್ಕೆಲ್ಲ ತನಿಖಾ ಸಂಸ್ಥೆಗಳು ಬೇಕಾ? ಅತ್ಯಾಚಾರಿ ಯಾರು ಅಂತ ಹೇಳಲಿಕ್ಕೆ ಸಿ ಬಿ ಐ ಬೇಕಾ? ಸಿ ಒ ಡಿ ಬೇಕಾ? ಪೊಲೀಸ್ ಇಲಾಖೆ ಬೇಕಾ? ಅತ್ಯಾಚಾರಿಗಳು ಯಾರು ಅಂತ ಹೇಳಿ ಕೇಸ್ ಮಾಡುವವ್ರಿ. ಯಾರು ಯೂಟ್ಯೂಬಿನ ಮೇಲೆ ಸತ್ಯ ಮಾತಾಡುವವರ ಮೇಲೆ ಕೇಸ್ ಮಾಡ್ತಾರೆ, ಯಾರು ಫೇಸ್ಬುಕ್ಕಲ್ಲಿ ಸತ್ಯವನ್ನು ಬರೀತಾರೆ, ಯಾರು ವಾಟ್ಸಪ್ಪಲ್ಲಿ ನೀವು ಮೆಸೇಜ್ ಮಾಡ್ತಾರೆ ಸತ್ಯದ ಬಗ್ಗೆ, ಅವರನ್ನೆಲ್ಲ ಡಿಲೀಟ್ ಮಾಡಿಸೋದು, ನಿಮಗೆಲ್ಲ ಕೋರ್ಟಿಂದ ನೋಟಿಸ್ ಕಳಿಸೋದು, ನಿಮ್ಮ ಮೇಲೆ ಕಂಟೆಂಪ್ಟಿಗೆ ಟ್ರೈ ಮಾಡೋದು ಯಾರು? ಅತ್ಯಾಚಾರಿಗಳಿರಬೇಕು.
ಅದು ಅಷ್ಟು ಕೂಡ ಪ್ರಬಲವಾಗಿಯೇ ನೆಲೆ ನಿಂತಿತ್ತ ಅಂತ.
ಹೌದು ಸ್ವಾಮಿ, ಇದು ಶತಮಾನಗಳಿಂದ ಮಾಡಿಕೊಂಡು ಬಂದದ್ದಲ್ವಾ. ಈಗ ಒಂದು ಕೇಸಿನಲ್ಲಿ ಆದರೆ ಮುಗೀತಲ್ಲ ಕತೆ ಇವ್ರದ್ದು, ಟೊಪ್ಪಿ ಹೋಗ್ತದಲ್ಲ ಸ್ವಾಮಿ, ಟೊಪ್ಪಿಯೇ ಹೋಗ್ತದೆ. ಇದು ಟೊಪ್ಪಿ ಉಳಿಸಿಕೊಳ್ಳಿಕ್ಕೋಸ್ಕರ ಮಾಡುವಂತ ಕುತಂತ್ರ ಷಡ್ಯಂತ್ರಗಳಿದೆಲ್ಲ. ಧರ್ಮ ಧರ್ಮದ ವಿಷಯಗಳಲ್ಲಿ ಹೊಡಿತಾರೆ, ಜಾತಿ ಜಾತಿಗಳ ವಿಷಯದಲ್ಲಿ ಹೊಡಿತಾರೆ, ಮನಸ್ಸು ಮನಸ್ಸುಗಳನ್ನು ಹೊಡಿತಾರೆ, ಭಾವನೆಗಳನ್ನು ಹೊಡಿತಾರೆ, ಭಾವನೆಗಳನ್ನು ಕೆರಳಿಸ್ತಾರೆ. ಇವರಿಗೆ ಯಾವುದೇ ಕೇಸುಗಳಿಲ್ಲ, ಯಾವುದೇ ಕಂಟೆಂಪ್ಟ್ ಇಲ್ಲ, ಯಾವುದೇ ಡಿಫಮೇಷನ್ ಇಲ್ಲ, ಯಾವುದೇ ಕೋರ್ಟ್ ಇಲ್ಲ, ಯಾವುದೇ ಕೇಸು ಇಲ್ಲ. ಎಲ್ಲವೂ ಹೋರಾಟಗಾರರಿಗೆ, ಸತ್ಯದ ಪರವಾಗಿ ಮಾತನಾಡುವವರಿಗೆ ಎಲ್ಲವೂ ಇದೆ. ಯಾರ ಹತ್ರ ಹೇಳುವುದು? ಬೋರ್ಗಲ್ಲ ಮೇಲೆ ನೀರೆರೆದಂತೆ ಶಿವ, ಹಾಗೆ ಬಂಡೆಕಲ್ಲಿನ ಮೇಲೆ ನೀರೆರೆದ್ರೆ ಸೈ ಅಂತ ಹೋಗ್ತದೆ ಕೆಳಗೆ. ಹಾಗೆ
ಸಿ ಬಿ ಐ ಕೂಡ ತ ಮೇಲ್ಮನವಿ ಸಲ್ಲಿಸಿ ಈ ಹೋರಾಟಗಾರರನ್ನು ಸ್ವಲ್ಪ ಒಂದಷ್ಟು ಹತ್ತಿ ಹತ್ತಿಕ್ಕುವಂಥ ಪ್ರಯತ್ನ ಮಾಡಿತ ಅಂತ, ನೀವು ಸುಮ್ಮನೆ ಕೂತೋರ್ಬೋದು ಅಂತ ಆಯ್ತಂತ ಸಿ ಬಿ ಐ ಕೂಡ.
ನೋಡಿ, ಸಿ ಬಿ ಐ ಓದದ್ದ, ಸಿ ಬಿ ಐ ಕಳಿಸಿದ್ದ ಅದು ಗೊತ್ತಿಲ್ಲ ನಮಗೆ, ನಾವೆಲ್ಲ ಸಾಮಾನ್ಯ ಜನರುಗಳು. ಸಿ ಬಿ ಐಯೇ ಹೋಗಿದ್ದ ಅಪೀಲ್ ಮಾಡಲಿಕ್ಕೆ, ಅಲ್ಲಿ ಕೋರ್ಟಿಗೆ ಕೊಂಡೋಗಿ ಯಾರಾದರೂ ಬಿಟ್ಟದ್ದ ಹೋಗಿ ಅಂತ ಹೇಳಿ ಅಪೀಲ್ ಮಾಡಿ ಅಂತೇಳಿ, ಅದು ಗೊತ್ತಿಲ್ಲ ನಮಗೆ. ಅದು ಮೂರ್ಖತನದ ಪರಮಾವಧಿ ಅಲ್ವಾ? ಮೂರ್ಖತನದ ಪರಮಾವಧಿ ಅಲ್ಲ ಸ್ವಾಮಿ ಅದು. ಒಂದು ಸಾಮಾನ್ಯ ಜ್ಞಾನ ಒಂದು ನಾಲ್ಕನೇ ಐದನೇ ಕ್ಲಾಸ್ ಕಲ್ತಂಥ ಹುಡುಗರಿಗೆ ಗೊತ್ತಾಗ್ತದೆ. ನಿಮ್ಮದೇ ಸಂಸ್ಥೆ ಸಿ ಬಿ ಐ, ನೀವೇ ತನಿಖೆ ಮಾಡಿದ್ದು, ನಿಮ್ಮದೇ ಸಿ ಬಿ ಐಯ ವಿಶೇಷ ನ್ಯಾಯಾಲಯ ಕೋರ್ಟ್ ಅದು, ನಿಮ್ಮದೇ ಕೋರ್ಟು ತನಿಖೆ ಮಾಡಿಸಿದ್ದು, ನಿಮ್ಮದೇ ಕೋರ್ಟಲ್ಲಿ ತನಿಖೆ ಆಗಿದ್ದು, ನಿಮ್ಮದೇ ಲಾಯರ್ಗಳು ಇದ್ದದ್ದು, ಎಲ್ಲ ನೀವುಗಳೇ ಇದ್ದದ್ದು. ಯಾಕೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಿ ಬಿ ಐ ಕೋರ್ಟ್ ಹೇಳಿತ್ತಲ್ಲ, ಜಡ್ಜ್ಮೆಂಟ್ ಕಾಪಿಯಲ್ಲಿ ಇದಲ್ಲ, ಯಾರು ಮನೆಯವರು ಮೂರು ಮಂದಿ ಆರೋಪಿಗಳನ್ನು ಹೇಳಿದ್ದಾರೋ ಅವರನ್ನು ತನಿಖೆಗೆ ತೆಗೊಳ್ಳಿ ಅಂತ ಹೇಳಿ.
ಆಗ ಅವರು ಹೈಕೋರ್ಟಿಂದ ಸ್ಟೇ ತಂದಿದ್ರಲ್ಲ, ಆಗ ಸಿ ಬಿ ಐ ಯಾಕೆ ಹೋಗಲಿಲ್ಲ? ಸುಪ್ರೀಂ ಕೋರ್ಟಿಗೆ ಹೋಗಿ ಅದನ್ನು ಸ್ಟೇ ವೇಕೆಟ್ ಮಾಡಬೇಕಿತ್ತಲ್ಲ ಅವರು, ಯಾಕೆ ಮಾಡಲಿಲ್ಲ? ಇವರಿಗೆ ಆರೋಪಿಗಳ ಅಗತ್ಯ ಇಲ್ಲ ಸ್ವಾಮಿ, ಇವರು ಆರೋಪಿಗಳ ರಕ್ಷಕರು ಇವರು. ಇವರು ಯಾಕೆ ಹೋಗ್ಲಿಲ್ಲ ಅಂತ ಕೇಳುವಂಥದ್ದು. ಈ ಡೌಟನ್ನು ನಾವು ಕೇಳಬಾರ್ದಾ?
ಅಂದರೆ ಕಾಲಹರಣ ಪ್ರಮುಖ ಪ್ರಾಮುಖ್ಯನ
ಹಾ, ಕಾಲಹರಣ ಮಾಡಿ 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 ಸಾಕ್ಷ್ಯಗಳನ್ನು ನಾಶ ಮಾಡಿ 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 ಆಕ್ಸಿಡೆಂಟ್ ಮಾಡೋದು, ಕೊಲೆ ಮಾಡೋದು, ಸ್ಲೋ ಪಾಯ್ಸನ್ ಕೊಡೋದು, ಜ್ವರ ಅಂತ ಹೇಳಿ ಸಾಯೋದು, ಮನೆಗೆ ಹೋಗೋದು, ಹಗ್ಗ ತಗೊಳ್ಳೋದು, ಬಾವಿ ಹತ್ರ ಹೋಗೋದು, ಬಾವಿಗೆ ಹಾರಿ ಸಾಯೋದು, ಇನ್ನೇನೇನು ಯಾವ ಯಾವ ರೀತಿಯ ಸತ್ತಿದರ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ. ಹಾ, ಯಾಕೆ ಸಿ ಬಿ I ಅವರು ಯಾ ಯಾಕೆ ಯಾರು ಸಹ ಸಾಯಲಿಲ್ಲ? ಈ ಕೇಸ್ ತನಿಖೆಗೆ ಬಂದವರಲ್ಲಿ ಯಾರು ಸುಸೈಡ್ ಮಾಡ್ಕೊಳ್ಳಿಲ್ಲ, ಯಾರು ಆಕ್ಸಿಡೆಂಟ್ ಆಗಿ ಸತ್ತಿಲ್ಲ, ಸಿ ಒ ಡಿ ಅವರು ಯಾರು ಸತ್ತಿಲ್ಲ. ಆ ರುದ್ರಮುನಿ ಅಂತ ಪಾಪಿಗಳನ್ನೆಲ್ಲ ಮಾತಾಡಿದ್ ನೋಡಿದ್ರಲ್ಲ ನೀವು? ಆ ನೋಡಿದ್ರಲ್ಲ ನೀವು? ಹರೀಶ ಹರೀಶ್ ಅಂತ ಹೇಳಿ, ಹರೀಶ ಎಲ್ಲಿದ್ದಾನೆ? ಮೊನ್ನೆ ಡಾಕ್ಯುಮೆಂಟ್ ಕೊಟ್ರಲ್ಲ, ಹರೀಶ ಹೇಗೆ ಸತ್ತಿದ್ದಾನೆ ಅಂತೇಳಿ, ಹೇಗೆ ಕೊಲೆ ಮಾಡಿದ್ದಾರೆ ಸನನ್ನು ಅಂತೇಳಿ. ಆ ಅಧಿಕಾರಿಗಳು ಸತ್ತಿಲ್ಲ, ಸಿ ಬಿ I ಅವರು ಸತ್ತಿಲ್ಲ, ಪೊಲೀಸ್ನವರು ಯಾರು ಸತ್ತಿಲ್ಲ, ಸಾಮಾನ್ಯ ಜನಗಳನ್ನೇ ಕೊಲೆ ಮಾಡಿದ್ದಾರೆ, ಸಾಕ್ಷಿಗಳನ್ನು ನಾಶ ಮಾಡಿದ್ದಾರೆ. ಹ್ಮ್
ಈ ಒಂದು ಪ್ರಕರಣ ಎಲ್ಲ ಪ್ರಕರಣಗಳಿಗೆ ಒಂದು ತಾರ್ಕಿಕ ಅಂತ್ಯ ಆಡ್ಬೋದಂತ
ಆಗುತ್ತೆ. ಸೌಜನ್ಯ ಅನ್ನುವಂಥದ್ದು ಶಕ್ತಿ, ಅದು ಅವಳಿಂದಲೇ, ಅವಳ ಒಂದೇ ಕೇಸಿನಿಂದ ಎಲ್ಲ ಕೇಸುಗಳಿದ್ದು ತಾರ್ಕಿಕ ಅಂತ್ಯ ಆಗೇ ಆಗುತ್ತೆ.
ಅಂದರೆ
ಈ ದೇಶದ ಕಾನೂನಿಗೆ, ಈ ದೇಶದಲ್ಲಿ ನಮ್ಮನ್ನು ಆಳುವಂಥ ರಾಜಕೀಯ ವ್ಯಕ್ತಿಗಳಿಗೆ, ನಮ್ಮ ಸಂಬಳವನ್ನು ತಿನ್ನುವಂಥ ಜನಸಾಮಾನ್ಯರ ರಕ್ತವನ್ನು ಬೆವರಾಗಿಸಿ ಮಣ್ಣಿಗೆ ಹಾಕಿ ಕಟ್ಟಿದಂಥ ಟ್ಯಾಕ್ಸನ್ನು ತಿನ್ನುವಂಥ ಪೊಲೀಸ್ ಅಧಿಕಾರಿಗಳಿರ್ಬೋದು, ಯಾವುದೇ ಡಿಪಾರ್ಟ್ಮೆಂಟ್ನ ಅಧಿಕಾರಿಗಳಿರ್ಬೋದು, ಅವರಿಗೆ ನಾವು ಇದರಲ್ಲೊಂದು ಸತ್ಯ ಪ್ರಮಾಣೀಕರಿಸಬೇಕು ಅಂತ ಹೇಳಿ ಅವರ ಮನಸ್ಸಿಗೆ ಇದ್ದರೆ ನೂರಕ್ಕೂ ನೂರು ಎಲ್ಲ ಪ್ರಕರಣಕ್ಕೂ ನ್ಯಾಯ ಸಿಕ್ಕೇ ಸಿಗ್ತದೆ. ಆರೋಪಿಗಳು ಅಂಗೈಯಲ್ಲಿದ್ದಾರೆ, ಹುಡುಕುವಂಥ ಅಗತ್ಯ ಇಲ್ಲ.
ಎಲ್ಲ ಇಟ್ಕೊಂಡಿದ್ದೀರಿ ಕೈಯಲ್ಲಿ.
ಆರೋಪಿಗಳು ಅಂಗೈಯಲ್ಲೇ ಇರುವುದು.
ಅಂಗೈಯನ್ನು ನೋಡಲಿಕ್ಕೆ ಕನ್ನಡಿ ಬೇಕಾ? ಬೇಡಲ್ಲ. ನಾವು ಹನ್ನೆರಡು ವರ್ಷದಿಂದ ಅಂಗೈಯಲ್ಲೇ ಇಟ್ಕೊಂಡು ನೋಡ್ತಾ ಇರುವುದು, ನಾವು ಅಂಗೈಯಲ್ಲೇ ಇಟ್ಕೊಂಡು ನೋಡ್ತಾ ಇರುವುದು ನಾವು. ಇದು ಇದು ತಿಳಿದಿರಲಿ. ಇಚ್ಛೆ ಬೇಕು, ಇಚ್ಛೆ, ಮನಸ್ಸು ಬೇಕು, ಸತ್ಯ ಬೇಕು. ಇದರೊಳಗೆ ಸ್ವಲ್ಪ ಆದರೂ, ಒಂದು ಸ್ವಲ್ಪ ಆದರೂ ನಿಮ್ಮ ಮನೆಯ ಮಕ್ಕಳಿಗೋಸ್ಕರಗಾದರೂ ನಿಮ್ಮಲ್ಲಿ ಸತ್ಯ ಇದ್ದದನ್ನು ಹೊರಗೆ ತನ್ನಿ. ಇಲ್ಲಾದರೆ ನಿಮ್ಮ ಮಕ್ಕಳಿಗೆ ಇದು ತಟ್ಟುತ್ತೆ ಈ ಪಾಪ. ಅಧಿಕಾರಿ ವರ್ಗಕ್ಕೆ, ರಾಜ್ಯಕ್ಕೆ, ಜನಗಳಿಗೆ, ಎಲ್ರಿಗೂ ಒಂದು ಕ್ಷಣದ ಸುಖಕ್ಕೋಸ್ಕರ ನೀವು ಇಡೀ ನಿಮ್ಮ ಜೀವನವನ್ನು ಹಾಳು ಮಾಡಿ ಹಾಳು ಮಾಡ್ಕೊಳ್ತೀರಿ. ಆ ಮಂಜುನಾಥ ಅಣ್ಣಪ್ಪ ಬಿಡುವುದೇ ಇಲ್ಲ. ಇದು ಮಾತ್ರ ಸತ್ಯ, ನೂರಕ್ಕೂ ನೂರು ಸತ್ಯ ಇದು. ಇಷ್ಟೇ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು, ಇನ್ನೇನು ಹೇಳೋದು ನಾವು?
ಅಂತೂ ಸತ್ಯ ಅಂತೂ ಖಂಡಿತ ಹೊರ ಬರುತ್ತೆ,
ಬಂದೇ ಬರುತ್ತೆ ಸಮಯ. ಏನು ಮಾಡಿದವರದು ಕರ್ಮ, ನೋಡಿದವರದು ಕರ್ಮ, ನಾವು ಮಾತನಾಡುವವ್ರದ್ದು ಕರ್ಮಗಳಿರ್ತದೆ. ಆ ಕರ್ಮದ ಎಂಡ್ ಸತ್ಯ
ಬರುತ್ತೆ ಖಂಡಿತ.
ಬಂದೇ ಬರ್ತದೆ.
ಧನ್ಯವಾದಗಳು.
ಧನ್ಯವಾದ.